ಎಸ್ ಸ್ನೇಹಿತರೆ, ನಿಜವಾಗ್ಲೂ ಸಂಗೀತ ಅವರನ್ನು ಊಸರವಳ್ಳಿ ಅಂತ ಕರಿಬೋದು ಸ್ವಾಮಿ. ಯಾಕೆ ಅಂದರೆ ನೀವೆಲ್ಲರೂ ಕೂಡ ನೋಡಿರ್ತೀರ, ಸಂಗೀತ ಮತ್ತು ಪ್ರತಾಪು ಎಲ್ಲೇ ಹೋದರೂ ಕೂಡ ಇಬ್ಬರು ಜೊತೆ ಜೊತೆಲೇ ಕುಳಿತುಕೊಳ್ತಾ ಇರ್ತಾರೆ. ಅದು ಹೊರಗಡೆ ನೋಡೋರಿಗೆ, ಅಂದರೆ ವಿನಯ್ ಅವ್ರಿಗಾಗಿರ್ಬೋದು, ನಮ್ರತ ಅವ್ರಿಗಾಗಿರ್ಬೋದು, ಕಾರ್ತಿಕ್ ಅವ್ರಿಗಾಗಿರ್ಬೋದು, ಇವ್ರಿಗೆಲ್ರಿಗೂ ಕೂಡ ಪಸಂದಾಗಿ ಕಾಣಿಸಲ್ವಂತೆ ಸ್ವಾಮಿ. ಇಬ್ಬಿಬ್ಬರೇ ಇರ್ತಾರೆ, ಅವರಿಬ್ಬರೇ ಆಡಬೇಕು, ಅವರಿಬ್ಬರೇ ಅಳಬೇಕು, ಅವರಿಬ್ಬರೇ ನಗಬೇಕು, ಈ ರೀತಿಯಾದ ಕೆಲವೊಂದು ಮಾತುಗಳನ್ನು ಹಿಂದೆ ಆಡಿದರು. ನೀವೆಲ್ಲರೂ ಕೂಡ ನೋಡಿರ್ತೀರ ಸ್ವಾಮಿ. ಎಸ್, ಆದರೆ ಇವಾಗ ಅವ್ರಿಗೆ ಪಸಂದಾಗಿ ಕಾಣಿಸ್ತಾ ಇದೆಯೋ ಏನೋ ಗೊತ್ತಿಲ್ಲ, ಸಂಗೀತಗೆ ಪಸಂದಾಗಿ ಕಾಣಿಸ್ತಾ ಇಲ್ಲ. ಯಾಕೆಂದರೆ ಇದುವರೆಗೂ ನನ್ನ ತಮ್ಮ ನನ್ನ ತಮ್ಮ ತಮ್ಮನನ್ನು ಬಿಟ್ಕೊಡಲ್ಲ, ಹಾಗೆ ಹೀಗೆ ತುಂಬ ಚೆನ್ನಾಗಿ ಮಾತಾಡಿದ್ಲು ಸ್ವಾಮಿ ಸಂಗೀತ ಅವರು. ಆದರೆ ಇವಾಗ ಸಂಗೀತ ಅವರು ಪ್ರತಾಪ್ ಅವರಿಗೆ ಪಕ್ಕದಲ್ಲೂ ಕೂತ್ಕೊಂಡ್ರೆ ಪ್ರತಾಪು ಚುಚ್ಚು ಚುಚ್ಚಿ ಮಾತಾಡ್ತಾಳೆ, ನಾನು ನೀನು ಜೊತೆಲಿ ಕೂತ್ಕೊಳ್ಳೋದು ಬೇಡ, ಇಬ್ಬರನ್ನೂ ಕೂಡ ನಾಮಿನೇಟ್ ಮಾಡಾಕ್ಬಿಡ್ತಾರೆ, ಇದರಿಂದಲೇ ನಾವು ನಾಮಿನೇಷನ್ಗೆ ಹೋಗ್ಬಿಟ್ಟು ಆ್ಯಕ್ಚುಲಿ ಮನೆಗೆ ಹೋಗ್ಬಿಡ್ತೀವಿ ಗೆಲ್ಲೋಕ್ಕೋಸ್ಕರ. ಆಯಿತಾ, ಯಾವ ಸಂಬಂಧಗಳು, ತಮ್ಮ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ಒಂದು ಒಳ್ಳೆ ಸ್ನೇಹಿತರಾಗಿರ್ಬೋದು, ಗೆಲ್ಲಬೇಕು ಅಂತ ಬಂದಿದ್ದಾರೆ ಬಿಗ್ ಬಾಸ್ಗೆ. ಅದು ಚೆನ್ನಾಗಿ ಮೈಂಡಲ್ಲಿ ಸಂಗೀತ ಅವ್ರ ಮೈಂಡಲ್ಲಿ ಇದೆ. ಈಗ ನಿಮ್ಗೆ ಚೆನ್ನಾಗಿ ಅರ್ಥ ಆಗಿರುತ್ತೆ ಸ್ವಾಮಿ. ಎಸ್, ಅದಕ್ಕೋಸ್ಕರನೇ ಆಕೆ ಆ ರೀತಿ ಹೇಳ್ತಾಳೆ. ಆದರೆ ಪ್ರತಾಪ್ ಪಾಪ ಅವ್ನು ಹೇಳ್ತಕ್ಕಂಥದ್ದು ನೋಡಿ ಎಷ್ಟು ಆನೆಸ್ಟಾಗಿರುತ್ತೆ. ನನಗೆ ಈ ರೀತಿ ಎಲ್ಲ ತಲೆ ತಂದು ತುಂಬಬೇಡಿ, ಇಲ್ಲಿಬ್ಬರು ಚೆನ್ನಾಗಿ ಕೂತ್ಕೊಳ್ಳೋದು ಪಸಂದಾಗಿ ಕಾಣಿಸುತ್ತೆ, ಪಸಂದಾಗಿ ಕಾಣಿಸಲ್ಲ ಅಂತ ಈ ರೀತಿ ಎಲ್ಲ ತಲೆಗೆ ತುಂಬಿದ್ರೇ ನಾನು ಡಿಸ್ಟರ್ಬ್ ಆಗ್ತಕ್ಕಂಥದ್ದು. ನಾನು ಹೆಂಗೆ ಆರಾಮಾಗಿದ್ದೀನೋ ಆ ರೀತಿ ಇರೋಕೆ ಬಿಟ್ಬಿಡಿ ಅಂತ ತುಂಬ ಚೆನ್ನಾಗಿ ಸಂಗೀತ ಅವರಿಗೆ ತಿಳಿಸ್ತಾನೆ. ಆದರೆ ಅದನ್ನು ಒಪ್ಕೊಳ್ಳೋಕ್ಕೆ ರೆಡಿ ಇಲ್ಲ ಅಪ್ಪ ನಮ್ಮ ಸಂಗೀತ ಅವರು. ಓಕೆ ಬಿಡಿ, ನಾನೇ ಹೋಗಿ ಕೂತ್ಕೊಬಿಡ್ತೀನಿ ಆ ಕಡೆಗೆ ಹೊರಗಡೆಗೆ ಅಂತ ಮಾತಾಡ್ತಾಳೆ ಸಂಗೀತ ಅವರು. ಆಟಕ್ಕೋಸ್ಕರ, ಬದುಕುವುದಕ್ಕೋಸ್ಕರ ಏನಂತೀರ, ಏನು ಕಮೆಂಟ್ ಮಾಡ್ತೀರ ಇದ್ರ ಬಗ್ಗೆ ಮಾಡ್ರಪ್ಪ. ನಾನು ಹೇಳೋದು ಕರೆಕ್ಟಾಗಿ ಒಂದು ಕ್ಲಾರಿಟಿ ಕೊಟ್ಟಿದ್ದೀನಿ, ನಿಮ್ಗೆ ಏನು ಅನ್ನಿಸ್ತಾ ಇದೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ.